ಮೊದಲಿಗೆ ನಾವಿವಾಗ ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಿಯಂದಿರಿಗೆ, ಪರಿವಾರದವರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ ಸದ್ಗುರುಗಳಿಗೆ ಧನ್ಯವಾದಗಳು. ಎಲ್ಲ ಋಷಿ ಮುನಿಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಜೊತೆಯಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಮೇಲೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಸರಿ, ಈಗ ನಾವು ನಿನ್ನೆ ನಾವು ಸ್ವಯಂ ಹೀಲಿಂಗ್ ಅನ್ನ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನಾವು ತಿಳ್ಕೊಂಡ್ವಿ. ಅದಾದ ನಂತರ ಹಾಗೆ ನಾವು ಬೇರೆಯವ್ರಿಗೂ ಕೂಡ ನಾವು ಯಾವ ರೀತಿ ಹೀಲಿಂಗ್ ಅನ್ನ ಮಾಡೋದು ಅನ್ನೋದನ್ನು ಕೂಡ ನಾವು ತಿಳ್ಕೊಂಡ್ವಿ. ಈಗ ನಾವೇನ್ ಮಾಡ್ಬೇಕು, ಈಗ ಏನ್ ಮಾಡೋಣ ನಾವು ಅಂತ ಹೇಳಿದ್ರೆ, ನೀರಿನಲ್ಲಿ ನಾವು ಚಾರ್ಜ್ ಅನ್ನ ಮಾಡಿ ಹೇಗೆ ನಮ್ಮ ಇಷ್ಟಗಳನ್ನ, ನಮ್ಮ ಸಿದ್ಧಿಗಳನ್ನ ನಾವು ಮಾಡ್ಕೊಳ್ಬಹುದು ಅನ್ನೋದನ್ನ ನಾವು ಪ್ರಾಕ್ಟಿಕಲ್ ಆಗಿ ನಾವು ನೋಡ್ತಾ ಬರೋಣ. ನಮಗೆ ಗೊತ್ತಿರುವ ಹಾಗೆ ನೀರು ಅತ್ಯಮೂಲ್ಯವಾಗಿರೋದು. ಯಾವುದಕ್ಕೆ ನೀರ್ ಬೇಡ ಹೇಳಿ? ಪ್ರತಿಯೊಂದು ಕೆಲಸಕ್ಕೂ ನಮ್ಗೆ ನೀರ್ ಬೇಕು. ಹುಟ್ಟಿದಾಗ್ಲೂ ನೀರ್ ಬೇಕು, ಸತ್ತಾಗ್ಲೂ ನೀರ್ ಬೇಕು ನಮ್ಗೆ, ಹೌದಲ್ವಾ? ಅಂದ್ರೆ ಅಂದಿನಿಂದ ಈ ಕೊನೆ ತನಕ ನಮ್ಮ ಜೀವನ ನಡೆಸೋದೊಳಗೆ ನಮ್ಗೆ ನೀರು ಬೇಕೇ ಬೇಕು ಆಗಿರುತ್ತೆ. ಹಾಗೆ ನಾವು ಪೃಥ್ವಿಯಲ್ಲಿ ಬ್ರಹ್ಮಾಂಡದಲ್ಲಿ ತಗೊಂಡಾಗ ಪೃಥ್ವಿಯ ಮೇಲೆ ನೀರೆಷ್ಟಿದೆ? ಎಪ್ಪತ್ತು ಪರ್ಸೆಂಟ್ ನೀರಿದೆ, ಮೂವತ್ತು ಪರ್ಸೆಂಟ್ ಭೂಮಿ ಇದೆ. ಹಾಗೆ ನಮ್ಮ ಶರೀರದ ಒಳಗುನು ಕೂಡ ಎಪ್ಪತ್ತು ಪರ್ಸೆಂಟ್ ವಾಟರೇ ಇರೋದು, ಮೂವತ್ತು ಪರ್ಸೆಂಟ್ ನಮ್ಮ ಮೂಳೆಗಳು, ಮಾಂಸಖಂಡಗಳೆಲ್ಲ ಇರುವಂತ. ಅಂದ್ರೆ ಹೊರಗಡೆ ಏನಿದೆಯೋ ಅದು ನಮ್ಮ ಒಳಗಡೆನೂ ಕೂಡ ಇದೆ. ಸಾರಿ, ಹೌದಲ್ವಾ? ಮತ್ತೆ ನೀರಿಗೆ ನಾವು ನೋಡಿ ದೇವಸ್ಥಾನದಲ್ಲಿ ಹೋದಾಗ ಆ ತೀರ್ಥಕ್ಕಾಗಿ ನಾವು ಎಷ್ಟು ಕಾತುರದಿಂದ ಕಾಯ್ತಾ ಇದ್ವಿ, ಹೌದಲ್ವಾ? ಆ ತೀರ್ಥವನ್ನ ತಗೋಬೇಕು ಅಂತ ಎಷ್ಟು ನಾವು ಅದನ್ನ ಕುಡಿಬೇಕು ಅಂತ ಹೇಳಿ ನಾವು ಅಷ್ಟು ಸಾಹಸವನ್ನ ನಾವು ಮಾಡ್ತಾ ಇದ್ವಿ. ಗಂಗೆಯ ತೀರ್ಥಕ್ಕೂ ಕೂಡ ಅಷ್ಟು ತುಂಬಾ ಇಂಪಾರ್ಟೆನ್ಸ್ ಇದೆ, ಪ್ರಾಮುಖ್ಯತೆ ಇದೆ. ಅದೇ ನಾವು ಬಿಸ್ಲರಿನಲ್ಲಿ ಇಟ್ಟಿರುವಂತ ನೀರು ಏನಾಗುತ್ತೆ ಹೇಳಿ ಕೆಟ್ಟೋಗ್ಬಿಡುತ್ತೆ. ಆದ್ರೆ ಗಂಗೆಯಿಂದ ತಂದಿರ ಅಲ್ಲಿಂದ ತಂದಿರುವಂತ ನೀರು ನೋಡಿ, ನೀವು ಎಷ್ಟು ವರ್ಷಗಳ ಕಾಲ ಇಟ್ಟರು ಕೂಡ ಅದು ಕೆಡಲ್ಲ. ಎಷ್ಟು ಸೈಂಟಿಫಿಕಲಿ ನಮ್ಮ ಋಷಿ ಮುನಿಗಳು ಅದನ್ನ ಕಂಡಿಡಿದು, ಅದನ್ನ ಅವಾಗ್ಲೇ ಸೈನ್ಸ್ ಅಲ್ಲೇ ನಾವು ಕಂಡಿಡ್ದಿಲ್ಲ, ಆಗ್ಲೇ ಅದನ್ನ ಕಂಡಿಡಿದು ಆ ನೀರನ್ನ ಪವಿತ್ರವಾದ ನೀರು ಅಂತ ಹೇಳಿ ಯಾರಾದ್ರೂ ಸಾಯೋಕ್ಕಿಂತ ಮುಂಚೆ ಕಾಶಿ ನೀರನ್ನ ಕೊಟ್ಟು ನಾವು ತೀರ್ಥವನ್ನ ಕುಡಿಸ್ಬೇಕು ಅಂತೇಳಿ ನಾವು ಮನೆಯಲ್ಲಿ ಇಟ್ಕೊಳ್ತಾ ಇದ್ವಿ ನಾವು. ನೋಡಿ ಎಷ್ಟು ಸೈಂಟಿಫಿಕಲಿ ವಾಟರ್ಗೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನಮ್ಗೆ ಅದು ಸುಮ್ನೆ ಹೇಳಿದ್ದಲ್ಲ ಅವರು. ನಮಗ್ ಕಾ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋದು ಅವ್ರನ್ನ ಅದನ್ನ ಫೈಂಡ್ ಔಟ್ ಮಾಡಿದ್ದಾರೆ ಅವರು. ಆ ನೀರಿಗೆ ಏನಿರುತ್ತೆ ಗೊತ್ತಾ? ನೆನಪಿನ ಶಕ್ತಿ ಇರುತ್ತೆ ಅದಕ್ಕೆ. ನಾವ್ ಹೇಗೆ ನೆನಪುಗಳನ್ನ ಇಟ್ಕೊಳ್ತೀವಲ್ಲ ಹಾಗೆ ಆ ನೆನಪನ್ನ ಸ್ಟೋರ್ ಮಾಡ್ಕೊಳ್ಳುವಂತ ಶಕ್ತಿ ನೀರಿಗಿರುತ್ತೆ. ಅದಕ್ಕೇನೆ ನೀರನ್ನ ತೀರ್ಥ ದೇವಸ್ಥಾನದಲ್ಲಿ ಅಭಿನಿಯಂತ್ರಿತ ಮಾಡಿರುವಂತ ನೀರನ್ನ ನಾವು ತಗೊಂಡ್ ಬಂದಾಗ ನಮ್ಗೆ ಕಾಯಿಲೆಗಳೆಲ್ಲವೂ ಕೂಡ ವಾಸಿಯಾಗೋದು. ಅಷ್ಟು ಪಾಸಿಟಿವ್ ವೈಬ್ರೇಷನ್ ಹಿಡಿದಿಟ್ಟುಕೊಳ್ಳುವಂತ ಕೆಪಾಸಿಟಿ ನೀರಿಗಿರುತ್ತೆ. ಮತ್ತೆ ನಮ್ಮ ಋಷಿ ಮುನಿಗಳ ಕಮಂಡಲ ನೀವು ನೋಡಿರ್ಬೋದು. ಕಮಂಡಲದಲ್ಲಿ ಅವ್ರು ಏನ್ ಇಟ್ಕೊಳ್ತಾ ಇದ್ರು ಅಲ್ವಾ? ಆ ನೀರನ್ನು ತುಂಬಿಸಿ ಇಟ್ಕೊಳ್ತಾ ಇದ್ರು ಅವ್ರು. ಆ ನೀರಿಂದ ಏನ್ ಮಾಡ್ತಾ ಇದ್ರು? ವರನಾದ್ರೂ ಕೊಡ್ತಾ ಇದ್ರು, ಶಾಪನಾದ್ರೂ ಕೊಡ್ತಾ ಇದ್ರು. ಈಗ ನಾವು ಸಂಕಲ್ಪ ಮಾಡ್ತೀವಿ, ಸಂಪ ಸಂಕಲ್ಪಗಳನ್ನ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ ನಾವು? ನೀರನ್ನ ಕೊಟ್ಟು ತಾನೇ ಸಂಕಲ್ಪ ತಗೊಳ್ಳೋದು ನಾವು. ನೋಡಿ ಎಷ್ಟು ಅದ್ ಒಂದು ನಾನು ನೋಡಿದ್ರೆ ಸಾಕು, ನಾವು ವರನೂ ತಗೋಬೋದು, ಶಾಪನೂ ತಗೊಳ್ಬೋದು. ಆದ್ರೆ ನಾವುಗಳೆಲ್ಲ ಏನ್ ಮಾಡ್ತಾ ಇದೀವಿ ಅಂದ್ರೆ ಮನೆಯಲ್ಲಿ ಅದ್ರ ಬಗ್ಗೆ ನಮ್ಗೆ ಅರಿವಿಲ್ಲ. ಓ ದೇವಸ್ಥಾನಕ್ಕೆ ತೀರ್ಥ ಏನ್ ಬೇಕಾದ್ರೂ ಮಾತಾಡ್ತಾರೆ, ಓ ಕಾಶಿ ನೀರ್ ಕುಡ್ದು ಬಿಟ್ರೆ ಆಗೋಯ್ತಾ, ತೀರ್ಥ ಸ್ನಾನ ಅಂತ ಯಾಕೆ ಮಾಡಿದ್ರು?
ಅಂದ್ರೆ ನೀರಿಗೆ ಅಷ್ಟು ಶಕ್ತಿ ಇದೆ. ನೀವು ಯಾವಾಗ ನಾವು ನೀರ್ ನಮ್ಮ ಸಂಕಲ್ಪವನ್ನ ಇಟ್ಕೊಂಡು ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ಹೋಗ್ಬೇಕಾದ್ರೆ ನಾವೇನ್ ಅನ್ಕೊಂಡ್ಬಿಡ್ತೀವಿ, ಮಗಳ ಮದ್ವೆ ಮಾಡ್ಲಿ, ಹೌದಲ್ವಾ, ನಮ್ ಕೆಲ್ಸ ಆಗ್ಲಿ, ನಾ ಸೀರೆ ಕೊಡ್ತೀನಿ, ಹರಕೆ ಹೊತ್ಕೋತೀವಿ ಅಂತ ಹೇಳಿ ನಾವು ಮಾಡ್ತೀವಲ್ವಾ. ಅದಲ್ಲ ಅದೆಲ್ಲ ಧಾರ್ಮ ಧಾರ್ಮಿಕತೆ ಆಧ್ಯಾತ್ಮಿಕತೆ ಅಂತ ಹೇಳಿದ್ರೆ ಸೈಂಟಿಫಿಕಲ್ ಏನಿದೆ ಗೊತ್ತಾ, ನಾವು ಒಂದು ಸಂಕಲ್ಪವನ್ನ ಇಟ್ಕೊಂಡು ಆ ನೀರಲ್ಲಿ ಮುಳುಗಿದಾಗ ನಮ್ಮ ಕಾಣದೇ ಇರುವಂತ ಸೂಕ್ಷ್ಮ ಶರೀರ, ಕಾರಣ ಶರೀರ, ಮಹಾಕಾರಣ, ನಮ್ಮ ಆಭಾ ಮಂಡಲ ಕ್ಲೀನ್ ಆಗತ್ತೆ. ನಮ್ಮ ಮೇಲಿಂದ ಅದು ನೀರು ಹರ್ಕೊಂಡ್ ಹೋಗುತ್ತಲ್ಲ ನಾವು ಮುಳುಗಿದಾಗ, ಆಗ ನಮ್ಮ ಆರ ಲೆವೆಲ್ ಏನಾಗುತ್ತೆ, ಶುದ್ಧಿ ಆಗುತ್ತೆ. ಅವಾಗ ನಮ್ಗೆ ಹೊಸ ಚೈತನ್ಯ ಬಂದಂಗ ಆಗೋದು. ಇದನ್ನೆಲ್ಲ ಸೈಂಟಿಫಿಕ್ ಆಗಿ ಈಗ ರಿಸರ್ಚ್ ಮಾಡಿದ್ದಾರೆ. ಸೈನ್ಸ್ ಸೈಂಟಿಸ್ಟ್ ರಿಸರ್ಚ್ ಮಾಡಿದ್ಮೇಲೆ ನಾವು ಹೌದಾ ಇದೆಯಾ ಅಂತ ಈಗ ನಾವು ನಂಬ್ತಾ ಇದೀವಿ. ನಾವು ನಮ್ಮ ಋಷಿ ಮುನಿಗಳು ನೋಡಿ, ಗುರು ಪರಂಪರೆಯಲ್ಲಿ, ಋಷಿ ಪರಂಪರೆಯಲ್ಲಿ ಎಷ್ಟು ಸಾವಿರ ವರ್ಷಗಳ ಹಿಂದೆ ಅದನ್ನ ತಿಳಿಸಿಟ್ಟಿದ್ದಾರೆ ನಮ್ಗೆ ಸೈಂಟಿಫಿಕಲಿ. ಮುಸ್ರೋ ಎಮಿಟೋ ಅಂತ ಹೇಳಿ ಒಬ್ಬ ಸೈಂಟಿಸ್ಟು ನೀರಿನ ಬಗ್ಗೆ ರಿಸರ್ಚ್ ಮಾಡಿ, ನಿಮ್ಗೆ ನಾನು ಒಂದು ಚಿತ್ರನ ನಿಮ್ಗೆ ಗ್ರೂಪ್ ಅಲ್ಲಿ ನಾನು ಶೇರ್ ಮಾಡಿದ್ದೀನಿ. ನಾನು ಅದನ್ನ ನೀರನ್ನ ರಿಸರ್ಚ್ ಮಾಡಿ ಅದಕ್ಕೆ ಒಳ್ಳೆ ಮಾತು ಹೇಳಿದ್ರೆ, I love you ಅಂತ ಹೇಳಿದ್ರೆ ನೀರು ಹೇಗೆ ಪರಿವರ್ತನೆ ಆಗುತ್ತೆ, I hate you ಅಂತ ಹೇಳಿದಾಗ ನೀರು ಹೇಗೆ ಬದಲಾವಣೆ ಆಗುತ್ತೆ, ಅದು ರೂಪವನ್ನ ಮಾಲಿಕ್ಯೂಲ್ಸ್ಗಳು ಹೇಗೆ ಬದಲಾವಣೆಗಳಾಗತ್ತೆ, ಪ್ರಾರ್ಥನೆ ಮಾಡಿದಾಗ, ಪ್ರೇಯರ್ ಮಾಡಿದಾಗ ಹೇಗೆ ಬದಲಾವಣೆ ಆಗುತ್ತೆ, ನೀನ್ ಚೆನ್ನಾಗಿಲ್ಲ, ನೀನ್ ಕೆಟ್ಟದಾಗಿದ್ಯಾ, ನೀನು ಸರಿ ಇಲ್ಲ ಅಂತ ಬೈದಾಗ ಹೇಗೆ ನೀರು ಬದಲಾವಣೆ ಆಗುತ್ತೆ ಅಂತ ಎಲ್ಲನೂ ಕೂಡ ಅವ್ರು ಫೋಟೋ ತೆಗ್ದಿದ್ದಾರೆ ಸೈಂಟಿಸ್ಟ್. ಅಂದ್ರೆ ನಾವು ಈ ಒಂದು ಗ್ಲಾಸ್ ನೀರಲ್ಲಿ ನಾವು ಸಿದ್ಧಿ ಮಾಡ್ಕೊಳ್ಳೋದಿದೆ ನೋಡಿ, ನಮ್ಮ ಇಷ್ಟಾರ್ಥಗಳನ್ನ ನಾವು ಫಿಲ್ ಮಾಡ್ಕೊಳ್ಬಹುದು. ಆದ್ರೆ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ನಮಗೇನ್ ಗೊತ್ತಾ, ಎಲ್ಲವೂ ಈಡೇರ್ಬೇಕು ನಮ್ಗೆ. ಆ ಕೆಲ್ಸ ಆಗ್ಬೇಕು, ಇದಾಗ್ಬೇಕು, ಅದಾಗ್ಬೇಕು, ಮಗಳ ಮದ್ವೆ ಆಗ್ಬೇಕು, ಮಗನ ಕೆಲ್ಸ ಸಿಗ್ಬೇಕು, ನನಗೆ ಆರೋಗ್ಯ ಚೆನ್ನಾಗ್, ಅಣ್ಣನ್ ಎಲ್ಲಾನು ಮಿಕ್ಸ್ ಮಾಡಿ ಚಪಾತಿ ಮಾಡಿ ಮಸಾಲೆ ಮಾಡ್ಬಿಡ್ತೀವಿ, ಮಿಕ್ಸ್ ಮಸಾಲ ಅಂತ ಅಲ್ವಾ. ನಾನು ಅದಕ್ಕೆ ನಿಮ್ಗೆ ಹೇಳೋದು, ನಿಮಗೆ ಏನ್ ಬೇಕು ಅನ್ನೋದು ಒಳಗಡೆಯಿಂದ ಬರ್ಬೇಕು. ನಿಮಗೆ ನಿಮ್ಗೆ ಇಷ್ಟಾರ್ಥಗಳು ಏನ್ ಗೊತ್ತಾ, ನಿಮಗ್ ಏನ್ ಬೇಕು ಅದನ್ನ ಕರೆಕ್ಟ್ ಆಗಿ ನೀವು ಫೈಂಡ್ ಔಟ್ ಫೈಂಡ್ the ಕಂಡಿಡ್ಕೋಬೇಕು ಅದನ್ನ ನೀವು. ನಿಜವಾಗ್ಲೂ ನಮ್ಗೆ ಏನ್ ಆಸೆಗಳಿರುತ್ತೆ ಅಲ್ವಾ, ನಮ್ಗೆ ಲಿಸ್ಟ್ ಮಾಡ್ಕೊಳ್ತೀವಿ ನಾವು, ಇದು ಬೇಕು, ಇದು ಬೇಕು, ಇದು ಬೇಕು, ತಕ್ಷಣಕ್ಕೆ ಯಾವ್ದು ಬೇಕು, ಸೆಕೆಂಡ್ ಆಗಿ ಯಾವ್ದು ಬೇಕು, ಆ ನಂತರ ಯಾವ್ದು ಬೇಕು, ಅದನ್ನ ನೋಡ್ಕೊಂಡು ನಾವು ಎಲ್ಲ ಅದನ್ನ ಮತ್ತೆ ಇನ್ನೊಂದ್ ಏನ್ ಗೊತ್ತಾ, ಎಲ್ಲಾನು ನಾವೇ ಮಾಡೋದು. ಗಂಡನ್ಗೋಸ್ಕರ ನಾವೇ ಮಾಡೋದು, ಮಕ್ಳಿಗೋಸ್ಕರ ನಾವೇ ಮಾಡೋದು, ಅಜ್ಜನ್ಗೋಸ್ಕರ ನಾವ್, ತಾತನ್ಗೋಸ್ಕರ ನಾವ್. ಅವ್ರು ಏನ್ ಮಾಡ್ತಾರೆ ಹಾಗಾದ್ರೆ? ಎಲ್ಲ ಅವ್ರ ಊಟ ಅವ್ರ ಕೆಲ್ಸ ಎಲ್ಲ ನೀವೇ ಹೊತ್ಕೊಂಡ್ಬಿಡಿ ಅಲ್ವಾ? ನಮ್ಮ ನಾವ್ ಮಾಡೋ ಕೆಲ್ಸ ಏನು ಅಂದ್ರೆ ಮಗಳದು ಮಾಡ್ಬೇಕು, ಮಗಂದು ಮಾಡ್ಬೇಕು, ಗಂಡಂದು ಮಾಡ್ಬೇಕು, ಹೆಂಡತಿದು ಮಾಡ್ಬೇಕು, ಪಕ್ಕದ ಮನೆಯವ್ರದ್ದು ಮಾಡ್ಬೇಕು, ಸಂಬಂಧಿಕರದ್ದು ಮಾಡ್ಬೇಕು, ಎಲ್ಲ ನೀವೇ ಮಾಡ್ಬೇಕು. ಅವ್ರಿಗೇನು ಬಿಟ್ಕೊಡ್ಬೇಡಿ. ಆಗ ಆ ಅವ್ರನ್ನ ಅವ್ರ ಜೀವನನ ಅವ್ರ್ ಗೆಲ್ಬೇಕಾ, ನೀವ್ ಗೆಲ್ಬೇಕಾ? ಆ ಕಲ್ಸ್ಕೊಡ್ಬೇಕು ಅವ್ರಿಗೆ ಅಲ್ವಾ? ಯಾಕಂದ್ರೆ ಯುದ್ಧದಲ್ಲಿ ಹೋರಾಟ ಮಾಡೋರು ಯಾರು? ಸಣ್ಣ ನೋಡಿ, ನಾವು ಮಹಾಭಾರತವನ್ನ ನೋಡ್ತಾ ಇದ್ರೆ ನಾವು ಕೃಷ್ಣ ಏನ್ ಮಾಡ್ತಾನೆ, ಎಲ್ಲರ ಸಮಸ್ಯೆ ತನ್ನ ಮೇಲೆ ತಾನೇ ಹಾಕೊಂಡ್ ಕೂತಿ ಯೋಚನೆ ಮಾಡ್ತಿರ್ತಾನ. ಪಾಂಡವರ ಸಮಸ್ಯೆ ಎಲ್ಲಾನು ತಲೆ ಮೇಲೆ ಹಾಕೊಂಡ್ ಕೂತಿರ್ತಾನ ಅವನು. ಮಾರ್ಗದರ್ಶನ ಮಾಡ್ತಾರೆ ಅವರು, ನೀನ್ ಈ ತರ ಮಾಡ್ಬೇಕು, ಈ ತರ ಇದ್ ಮಾಡು, ಅದನ್ ಮಾಡು ಅಂತ. ಮಾಡಿದ್ದೆಲ್ಲ ಯಾರ್ ಮಾಡ್ಬೇಕು? ಹಸಿದವರೇ ಊಟ ಮಾಡ್ಬೇಕು. ಎಲ್ಲ ನಾವೇ ಮಾಡೋಂಗಿದ್ದಿದ್ರೆ ಅದಕ್ಕೇನೆ ಯಾಕೆ ನಾವ್ ಇನ್ನೂ ಒದ್ದಾಡ್ತಾ ಇದೀವಿ, ಗೊಂದಲದಲ್ಲಿ ಇದೀವಿ, ಇನ್ನೂ ಆಗ್ತಾ ಇಲ್ಲ ನಮ್ಗೆ, ಇದೇ ಸಮಸ್ಯೆಗಳು. ಕರೆಕ್ಟ್ ಆಗಿ ನಾವು ಮೂಲನ ನೋಡ್ಕೋಬೇಕು. ಯಾರಿಗೇನ್ ಬೇಕಿರುತ್ತೆ ಅವ್ರಿಗೆ ಮಾರ್ಗದರ್ಶನ ಕೊಡಿ, ಅವರೇ ಮಾಡ್ಬೇಕು. ಆಗ ಅವರಿಗೆ ಒಂದು ಜಾಗೃತಿ ಉಂಟಾಗುತ್ತೆ, ಅರಿವು ಉಂಟಾಗುತ್ತೆ. ಆಗ ಅವ್ರು ನೀವ್ ಇದ್ರೂ ಮಾಡ್ತಾರೆ, ನೀವ್ ಇಲ್ಲ ಅಂದ್ರೂ ಮಾಡ್ತಾರೆ. ಬಲವಂತವಾಗಿ ಅದೇ ಹಸುಗೆ ತಗೊಂಡೋಗಿ ನೀರ್ ತುರ್ಕಿದ್ರೆ ಕುಡಿಯುತ್ತಾ ಅದು? ಹಾಗೆ ನೋಡ್ಕೊಂಡು ನೀವು ನಿಮ್ಮ ಸಂಕಲ್ಪಗಳನ್ನ ತಗೊಳ್ಳಿ. ನೀವು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಫಸ್ಟ್ ನೀವು ಒಂದು ಗ್ಲಾಸ್ ಅಲ್ಲಿ, ನೀವು ಯಾವಾಗ ಬೇಕು ಅವಾಗೆಲ್ಲ ನೀರ್ ಕುಡಿತೀರಲ್ವಾ, ಗ್ಲಾಸ್ ಅಲ್ಲಿ ನೀರನ್ನ ತುಂಬಿಸಿಟ್ಕೊಳ್ಳಿ. ಮೊದ್ಲು ಏನ್ ಮಾಡ್ಬೇಕು ನಾವು ಅಂತ ಹೇಳಿದ್ರೆ, ಕೈಗಳನ್ನ ಚಾರ್ಜ್ ಮಾಡ್ಕೊಳ್ಬೇಕು. ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ. ಶಾಂತವಾಗಿ ಒಂದು ಪ್ಲೇಸ್ ಅಲ್ಲಿ ಕೂತ್ಕೊಳ್ಳಿ ನೀವು, ಅಥವಾ ನೀವು ಚೇರ್ ಮೇಲೆ ಕೂತ್ಕೊಳ್ತೀರಾ, ಎಲ್ಲಿ ಕೂತ್ಕೊಳ್ತೀರಾ, ಶಾಂತವಾಗಿ ಕೂತ್ಕೊಳ್ಳಿ. ನಿಧಾನವಾಗಿ ಮೂರ್ ಸಲ ದೀರ್ಘವಾಗಿ ಉಸಿರು ಒಳಗಡೆ ತಗೊಳ್ಳಿ, ದೀರ್ಘವಾಗಿ ಉಸಿರನ್ನ ಹೊರಗಡೆ ಬಿಡಿ. ಕಣ್ಣನ್ನ ಮುಚ್ಚಿ ನಿಮ್ಮ ಉಸಿರನ್ನ ನೀವು ಒಳಗಡೆ ತಗೊಳ್ಳಿ. ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ, ನಿಧಾನವಾಗಿ ಉಸಿರನ್ನ ಹೊರಗೆ ಬಿಡಿ. ಕೈಗಳಿಗೆ ಚೌಕುರೆಯನ್ನ ಬರೆಯೋಣ. ಗೊತ್ತಿರೋರು ಬರೀರಿ, ಹೊಸಬ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಜಸ್ಟ್ ನೀವು ಕೈಗಳನ್ನ ಈ ತರ ಇಟ್ಕೊಳ್ಳಿ ಸಾಕು.
ನಿಮ್ಗೆ ನೆಕ್ಸ್ಟ್ ಮುಂದಿನ ಕ್ಲಾಸ್ ಅಲ್ಲಿ ನಿಮ್ಗಳಿಗೆ ಇದ್ರ ಕಂಪ್ಲೀಟ್ ಇನ್ಫಾರ್ಮೇಶನ್ಸ್ ನಿಮ್ಗೆ ಸಿಗುತ್ತೆ. ಚೋಕುರೆ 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 ಸೆಹಿಕಿ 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 ಚೋಕುರೆ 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 ಸೆಹಿಕಿ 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 ಸೆಹಿಕಿ. ಪ್ರೋಸೆಸ್ ಅನ್ನ ಕಣ್ಣು ಮುಚ್ಕೊಂಡೇ ಮಾಡ್ಬೇಕು. ರೇಖಿ ಮಾತೆ ನನ್ನ ಕೈಗಳಿಗೆ ಶಕ್ತಿಯನ್ನ ತುಂಬಿರಿ, ನನ್ನ ಕೈಗಳಿಗೆ ಶಕ್ತಿಯನ್ನ ತುಂಬಿರಿ. ರೇಖಿ ಮಾತೆ ನನ್ನ ಕೈಗಳಿಗೆ ಶಕ್ತಿಯನ್ನ ತುಂಬಿರಿ, ನನ್ನ ಕೈಗಳಿಗೆ ಶಕ್ತಿಯನ್ನ ತುಂಬಿರಿ. ಕೈಗಳನ್ನ ಹಳ್ಳದ ರೀತಿಯಲ್ಲಿ ಜೋಡಿಸ್ಕೊಂಡು ನಮ್ಮ ಶಿರಸ್ಸಿನ ಮೇಲೆ ಮಡಕೆಯನ್ನು ಹಿಡ್ಕೊಳ್ಳುವ ರೀತಿಯಲ್ಲಿ ಹಿಡಿದು, ಹೇ ರೇಖಿ ಮಾತೆ, ಹೇ ಪರಮಾತ್ಮನ ದಿವ್ಯ ಶಕ್ತಿ, ನನಗೆ ನೀರನ್ನ ಚಾರ್ಜ್ ಮಾಡುವಂತಹ ಶಕ್ತಿಯನ್ನ ನಮಗೆ ಪ್ರದಾನ ಮಾಡಿ, ಪ್ರದಾನ ಮಾಡಿ, ಪ್ರದಾನ. ಧನ್ಯವಾದಗಳು, ಧನ್ಯವಾದಗಳು. ಬ್ರಹ್ಮಾಂಡದಿಂದ ನಿರ್ಮಲವಾದಂತ, ಶುದ್ಧವಾದಂತ, ದಿವ್ಯಮಯವಾದಂತ ಪ್ರಕಾಶವು ನಮ್ಮ ಶರೀರವನ್ನ ಅದು ಮೇಲೆ ಹರಿತಾ ಇದೆ. ನಮ್ಮ ಶಿರಸ್ಸಿನ ಭಾಗ ಸಹಸ್ರಾರ ಚಕ್ರವೆಲ್ಲವೂ ಕೂಡ ಪ್ರಕಾಶಮಯವಾಗಿದೆ. ಆಗ್ನೇಯ ಚಕ್ರವೆಲ್ಲವೂ ಕೂಡ ಪ್ರಕಾಶದಿಂದ ತುಂಬಿ ಹೋಗಿದೆ. ಆ ಪ್ರಕಾಶ ಮುಂದೆ ಸಾಗುತ್ತಾ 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 ನಮ್ಮ ಗಂಟಲಿನ ಚಕ್ರದಲ್ಲಿ, ಭುಜಗಳಲ್ಲಿ, ಕೈಗಳಲ್ಲಿ, ಹಸ್ತಗಳಲ್ಲಿ, ಬೆರಳುಗಳಲ್ಲೆಲ್ಲವೂ ಕೂಡ ಪ್ರಕಾಶ ತುಂಬಿದೆ. ನಮ್ಮ ಎದೆಯ ಭಾಗ, ಹೊಟ್ಟೆಯ ಭಾಗ, ಹೊಟ್ಟೆಯ ಕೆಳಭಾಗ, ಬೆನ್ನಿನ ಭಾಗ, ಬೆನ್ನು ಮೂಳೆಗಳಲ್ಲಿ, ಸೊಂಟದ ಭಾಗ, ಸೊಂಟದ ಕೆಳಗಡೆ ಎಲ್ಲಾ ಕಡೆನೂ ಕೂಡ ಪ್ರಕಾಶ, ಪ್ರಕಾಶ, ಪ್ರಕಾಶ. ಹಾಗೆ ನಮ್ಮ ಸಂಪೂರ್ಣವಾಗಿ ಕಾಲುಗಳಲ್ಲಿ, ತೊಡೆಗಳಲ್ಲಿ, ಮಂಡಿಗಳಲ್ಲಿ, ಮೊಣಕಾಲುಗಳಲ್ಲಿ, ಹಿಮ್ಮಡಿಗಳಲ್ಲಿ, ಪಾದದಲ್ಲಿ, ಕಾಲು ಬೆರಳಿನ ತುದಿಯವರೆಗೂ ಪ್ರಕಾಶ, ಪ್ರಕಾಶ, ಪ್ರಕಾಶದಿಂದ ನಾವು ಮುಳುಗಿ ಹೋಗಿದ್ದೇವೆ, ಮುಳುಗಿ ಹೋಗಿದ್ದೇವೆ, ಮುಳುಗಿ ಹೋಗಿದ್ದೇವೆ. ನಾವು ಈಗ ಒಂದು ಪ್ರಕಾಶವಾದ ಈ ಪ್ರಕಾಶಮಯವಾದಂತ ಕಿರಣಗಳು ಹಾಗೆ ಮುಂದೆ ಸಾಗುತ್ತಾ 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 ನಾವಿರುವಂತಹ ಕೋಣೆಯನ್ನ ವ್ಯಾಪಿಸಿಕೊಂಡಿದೆ. ಕೋಣೆ ಎಲ್ಲವೂ ಕೂಡ ಜಗಮಗಿಸುವಂತಹ ಪ್ರಕಾಶದಿಂದ ತುಂಬಿ ಹೋಗಿದೆ. ಈ ಪ್ರಕಾಶ ಹಾಗೆ ಮುಂದೆ ಸಾಗುತ್ತಾ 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 ನಾವಿರುವಂತಹ ನಗರವನ್ನ, ಗ್ರಾಮವನ್ನ ವ್ಯಾಪಿಸಿಕೊಂಡಿದೆ. ಎಲ್ಲೆಲ್ಲೂ ಕೂಡ ತೇಜೋಮಯವಾದಂತಹ ಹೊಳೆಯುತ್ತಿರುವಂತಹ ಪ್ರಕಾಶ. ಈ ಪ್ರಕಾಶ ಹಾಗೆ ಮುಂದೆ ಸಾಗುತ್ತಾ ಸಾಗುತ್ತಾ ಇಡೀ ದೇಶವನ್ನ ವ್ಯಾಪಿಸಿಕೊಂಡಿದೆ. ದೇಶದ ಮಧ್ಯಭಾಗದಲ್ಲಿ ನೀವಿದ್ದೀರಾ. ಎಲ್ಲ ಕೂಡ ಕಿರಣಗಳು ಸುತ್ತ ಮುತ್ತ, ಮೇಲೆ ಕೆಳಗಡೆ, ಹಿಂದೆ ಮುಂದೆ ಎಲ್ಲಾ ಕಡೆನೂ ಕೂಡ ಪ್ರಕಾಶ, ಪ್ರಕಾಶ, ಪ್ರಕಾಶ.
ಹಾಗೆ ಕಿರಣಗಳು ಹೊರಸೂಸ್ತಾ ಇದೆ. ಹಾಗೆ ಮುಂದೆ ಸಾಗುತ್ತಾ ಸಾಗುತ್ತಾ ಈ ಕಿರಣಗಳು ಇಡೀ ಪೃಥ್ವಿಯನ್ನ, ಈ ಬೆಳಕಿನ ಕಿರಣಗಳು ಪೃಥ್ವಿಯನ್ನ ಆವರಿಸಿಕೊಂಡಿವೆ. ಪೃಥ್ವಿಯನ್ನ ಆವರಿಸಿದಂತ ಈ ಬೆಳಕಿನ ಕಿರಣಗಳು ಹಾಗೆ ಮುಂದೆ ಸಾಗುತ್ತಾ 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 ಇಡೀ ಬ್ರಹ್ಮಾಂಡದಲ್ಲಿ ವಿಲೀನವಾಗಿದೆ, ವಿಲೀನವಾಗಿದೆ, ವಿಲೀನವಾಗಿದೆ. ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಂದು ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ, ತಂದೆ ತಾಯಿಯರಿಗೆ, ಗುರುಗಳಿಗೆ, ಹಿರಿಯರಿಗೆ, ಸದ್ಗುರುಗಳಿಗೆ, ಬ್ರಹ್ಮಾಂಡದ ದಿವ್ಯ ಶಕ್ತಿಗಳು, ನಮ್ಮ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ನೀವು ಉಪಸ್ಥಿತರಾಗಿ ಈ ನೀರನ್ನ ಚಾರ್ಜ್ ಮಾಡ್ಕೊಡ್ಬೇಕಾಗಿ ನಾನು ಇಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಈಗ ನಾವು ಒಂದು ಕೈಯಲ್ಲಿ ನೀರನ್ನು ಇಟ್ಕೊಳ್ಳೋಣ, ಅಥವಾ ನೀವು ಕೆಳಗಡೆ ಇಟ್ಕೊಂಡಿದ್ರೆ ಕೆಳಗಡೆ ಇಟ್ಕೊಳ್ಳಿ. ಇಟ್ಕೊಂಡು ಗ್ಲಾಸಿನಲ್ಲಿ ಮೇಲ್ಗಡೆ ನಾವು ಚೌಕುರೆಯನ್ನ ಕಣ್ಣು ಮುಚ್ಚಿ ನಾವು ಚೌಕುರೆ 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 ಚೌಕುರೆ, ಆಂಟಿ ಕ್ಲಾಕ್ ವೈಸ್, ಕ್ಲಾಕ್ ಈ ತರ ತಿರುಗುತ್ತೆ, ನಾವು ಅದರ ವಿರುದ್ಧ ದಿಕ್ಕಿನಲ್ಲಿ ನಾವು ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಆ ನೀರಿನಲ್ಲಿ ಇರುವಂತಹ ಕಪ್ಪು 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 ಬಣ್ಣದ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ, ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ, ಅದೆಲ್ಲವೂ ಕೂಡ ಶುದ್ಧಿಯಾಗಲಿ. ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಆ ವೈಬ್ರೇಷನ್ ನಿಮ್ಮ ಕೈಗಳಿಗೆ ಗೊತ್ತಾಗ್ತಾ ಬರುತ್ತೆ. ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿಯಾಗಲಿ ಶುದ್ಧಿಯಾಗಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ, ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ. ಈಗ ಸೆಹಿಕಿ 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 ಸೆಹಿಕಿ, ಶಿವ ಮತ್ತೆ ಪಾರ್ವತಿಯ ಅದ್ಭುತವಾದಂತ ಗುಲಾಬಿ ಬಣ್ಣದಲ್ಲಿ ದಿವ್ಯಮಯವಾದಂತ ಶಕ್ತಿ ಈ ನೀರಿನಲ್ಲಿರುವ ಅಣು ಅಣುಗಳಲ್ಲಿ, ಕಣ ಕಣಗಳಲ್ಲಿ ಗುಲಾಬಿ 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 ಗುಲಾಬಿಯ ಬಣ್ಣ ನೀರಿನೆಲ್ಲವೂ ಕೂಡ ಸ್ಥಾಪಿತವಾಗ್ತಾ ಇದೆ. ನೀರೆಲ್ಲವೂ ಕೂಡ ಗುಲಾಬಿಯಮಯವಾಗಿ ಬದಲಾವಣೆ ಆಗ್ತಾ ಇದೆ. ಅಣು ಅಣುವಿನಲ್ಲಿ, ಕಣ ಕಣಗಳಲ್ಲಿ ಪರಮಾತ್ಮ ಆತ್ಮ ಮತ್ತೆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯು ತುಂಬಿ ಅದ್ಭುತವಾದಂತಹ ನೀರು ದಿವ್ಯಮಯವಾಗಿ ಶಕ್ತಿಯುತವಾಗಿ ಪವಿತ್ರವಾಗ್ತಾ ಇದೆ. ನೀರೆಲ್ಲವೂ ಕೂಡ ಸಂಪೂರ್ಣವಾಗಿ ಗುಲಾಬಿ ಗುಲಾಬಿ ಗುಲಾಬಿ. ಈಗ ನೀವು ಅಫರ್ಮೇಶನ್ಸ್ ಗಳನ್ನ ಹೇಳ್ಬೋದು. ನಿಮಗೇನು, ನಿಮ್ಗೆ ಆರೋಗ್ಯ ಸರಿ ಹೋಗ್ಬೇಕಾ? ನಾನು ಸಂಪೂರ್ಣವಾಗಿ ಸ್ವಸ್ಥಳಾಗಿದ್ದೇನೆ, ಸಂಪೂರ್ಣಳಾಗಿ ಸ್ವಸ್ಥಳಾಗಿದ್ದೇನೆ. ನಿಮ್ಗೆ ಹಣ ಬೇಕು ಅಂತ ಹೇಳಿದ್ರೆ ದಿನ ದಿನೇ ದಿನದಿಂದ ದಿನೇ ಇನ್ನು ಸ್ವಲ್ಪ ದಿನಗಳಲ್ಲಿ ನಾಲ್ಕು ಕಡೆಗಳಿಂದನೂ ಕೂಡ ಹಣವು ಹರಿದು ಬರ್ತಾ ಇದೆ. ಅಥವಾ ನಿಮ್ಗೆ ಒಳ್ಳೆ ಪಾಸಿಟಿವ್ ಅಫರ್ಮೇಶನ್ಸ್ ಗಳು ಹೇಳ್ಬೇಕು ಅಂದ್ರೆ, ನಾನು ಪರಮಾತ್ಮನ ಮಗಳು, ಈ ನೀರು ಪವಿತ್ರವಾಗಿದೆ, ಈ ನೀರು ಸಂಜೀವಿನಿಯಾಗಿದೆ, ಈ ನೀರು ಅಮೃತವಾಗಿದೆ, ಪವಿತ್ರವಾಗಿದೆ, ಅಮೃತವಾಗಿದೆ, ಸಂಜೀವಿನಿಯಾಗಿದೆ. ರೇಖಿ ಮಾತೆಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈ ರೀತಿ ಹೇಳಿ ಈ ನೀರನ್ನ ನೀವು ಕುಡಿಬೇಕು. ನಿಮ್ಗೆ ಎಷ್ಟು ಬೇಕು? ನೀವು ನೀವು ನೀರನ್ನ ಯಾವಾಗ ಕುಡಿತೀರಾ ಆವಾಗ ಎಲ್ಲವೂ ಕೂಡ ನೀವು ಈ ರೀತಿ ನೀವು ಮಾಡ್ತಾ ಬರ್ಬಹುದು. ಅಂದ್ರೆ ಒಂದು ಸಂಕಲ್ಪಗಳನ್ನ ಅಥವಾ ಒಂದು ನಿಮ್ಮ ಇಷ್ಟಾರ್ಥವನ್ನ ಇಟ್ಕೊಳ್ಳಿ, ಕಂಟಿನ್ಯೂಸ್ ಆಗಿ ಅದನ್ನ ಮಾಡ್ತಾ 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 ಬನ್ನಿ. ನೀವು ನೀವು ನೀವೇ ನೋಡ್ತೀರಾ ಅದನ್ನ ಚೇಂಜಸ್ ನ ನೋಡ್ತೀರಿ. ನೀವು ಮಾಡ್ಬೇಕು ಪ್ರಾಕ್ಟಿಕಲ್ ಆಗಿ. ಒಂದ್ ದಿನ ಮಾಡೋದು, ಎರಡ್ ದಿನ ಮಾಡೋದು, ಮೂರ್ ದಿನಕ್ಕೆ ಆಗ್ಲೇ ಸುಸ್ತಾಗ್ ಕೂತ್ಕೊಂಡ್ಬಿಡೋದು, ಮರ್ತ್ ಬಿಡೋದು, ಆ ಕೆಲ್ಸ ಇದೆ ಈ ಕೆಲ್ಸ ಇದೆ, ನಡೆಯಲ್ಲ ಇದೆಲ್ಲ. ಏನಾರ ಪಡ್ಕೊಳ್ಬೇಕು ಅಂತಂದ್ರೆ ನಾವು ಪ್ರಯತ್ನವನ್ನ ಮಾಡ್ಲೇಬೇಕು. ಮಂತ್ರಕ್ಕೆ ಮಾವಿನಕಾಯಿ ಯಾವತ್ತೂ ಉದ್ರಲ್ಲ, ಹೌದಲ್ವಾ? ಸಾಧನೆಯನ್ನ ನಾವು ಮಾಡ್ಲೇಬೇಕು, ಅದು ನಿಯಮ. ನೀವೇನಾದ್ರೂ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಪ್ರಯತ್ನ, ನಮ್ಮ ಎಫರ್ಟ್, ನಾವು ಸಮಯವನ್ನ ನಾವು ಕೊಡ್ಲೇಬೇಕಾಗುತ್ತೆ. ಬಟ್ ಇದು ಈಸಿ, ತುಂಬಾ ಸುಲಭವಾಗಿದೆ. ನೀವೆಲ್ಲಿ ಯಾವಾಗ ನೀರ್ ಕುಡಿತೀರಾ, ಒಂದ್ ಗ್ಲಾಸ್ ನೀರ್ ಹಾಕೊಳ್ಳಿ, ಕೂತ್ಕೊಳ್ಳಿ. ಕೆಲವೊಮ್ಮೆ ಜಸ್ಟ್ ಪ್ರಾರ್ಥನೆ, ಸಮಯ ಇಲ್ಲ ಅಂದ್ರೆ ಪ್ರಾರ್ಥನೆ, ಏ ರೇಖಿ ಮಾತೆ, ಏ ರೇಖಿ ದಿವ್ಯ ಶಕ್ತಿ, ನೀರನ್ನ ಚಾರ್ಜ್ ಮಾಡೋ ಶಕ್ತಿಯನ್ನ ಪ್ರದಾನ ಮಾಡಿ. ಎರಡೇ ನಿಮಿಷ ಕೈಗಳನ್ನ ಚಾರ್ಜ್ ಮಾಡಿ ಪ್ರದಾನ ಮಾಡಿ. ಚೌಕುರೆ ಚೌಕು, ನಿಮ್ಮ ಮೂರನೇ ಕಣ್ಣಿನಿಂದನೂ ಕೂಡ ನೀವು ಬರಿಬಹುದು. ಕೆಲವೊಮ್ಮೆ ಗೊತ್ತಾಗಿ ಈಗ ಬೇರೆಯವ್ರ ಮನೆಗೆಲ್ಲ ಹೋಗ್ತೀವಿ ನಾವು, ನೀರ್ ಕುಡಿಬೇಕು, ಹೋಟೆಲ್ ಅಲ್ಲೆಲ್ಲ ಹೋಗ್ತೀವಿ, ಅವಾಗೆಲ್ಲ ನೀರ್ ಕುಡಿಬೇಕು. ಅವಾಗ ನಾವು ಕೈಯಲ್ಲಿ ಬರ್ಕೊಂಡ್ ಕೂತ್ಕೊಂಡ್ರೆ ಏನಾಗತ್ತೆ, ಓ ಇವ್ರಿಗೇನೋ ಆಗಿದೆ, ಏನೇನೋ ಮಾಡ್ತಾ ಇದ್ದಾರೆ ಅಂತ ಅಂತಾರೆ. ಹೌದಾ ಅಲ್ವಾ ಹೇಳಿ? ಓ ಇವ್ರಿಗೆ ತಲೆ ಕೆಟ್ಟಿದೆ ಅಂತಾರೆ. ಯಾಕಂದ್ರೆ ಅವ್ರಿಗೆ ಇದ್ರ ಬಗ್ಗೆ ಏನು ವಿಷಯಗಳು ಗೊತ್ತಿರಲ್ಲ. ಹಾಗಾಗಿ ನಾವು ಮೂರನೇ ಕಣ್ಣನ್ನ ಯೂಸ್ ಮಾಡ್ಕೊಂಡು ಮೂರನೇ ಕಣ್ಣಲ್ಲಿ ಚೌಕುರೆ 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 ಚೌಕುರೆ, ಶುದ್ಧಿ ಆಗಲಿ ಶುದ್ಧಿ ಆಗಲಿ ಶುದ್ಧಿ. ನೀವು ನೋಡ್ಬೇಕು ಅದನ್ನ, ಕಣ್ಣಿಗೆ ಕಾಣಿಸುತ್ತೆ ಎಲ್ಲದು. ನಕಾರಾತ್ಮಕ ಶಕ್ತಿ ಹೊಗೆಯ ರೂಪದಲ್ಲಿ ಬ್ರಹ್ಮಾಂಡದಲ್ಲಿ ಹೋಗ್ತಾ ಇರುವ ರೀತಿಯಲ್ಲಿ ನೀವು ನೋಡ್ತಾ ಬರ್ಬೇಕು. ನಿಮ್ಮ ಮೂರನೇ ಕಣ್ಣಿಗೆ ಕಾಣಿಸುತ್ತೆ.
ಶಿವನಿಗೆ ಮಾತ್ರ ಮೂರನೇ ಕಣ್ಣಿಲ್ಲ, ನಮಗೂ ಕೂಡ ಮೂರನೇ ಕಣ್ಣಿದೆ. ಈ ಮೂರನೇ ಕಣ್ಣನ್ನ ನಾವು ಯಾವ ರೀತಿ ಆಕ್ಟಿವೇಶನ್ ಮಾಡ್ಕೊಳ್ಬೇಕು? ಬಲವಂತವಾಗಿ ಫೋರ್ಸ್ಫುಲ್ ಆಗಿ ಒಂದೇ ಸಲ ರೈಸ್ ಮಾಡ್ಬಿಡೋದಲ್ಲ. ಯಾಕಂದ್ರೆ ಆ ಶಕ್ತಿಯನ್ನ ತಡ್ಕೊಳ್ಳುವಂತ ಕೆಪಾಸಿಟಿನೂ ಕೂಡ ನಮ್ಗೆ ಬರ್ಬೇಕು, ಹೌದಲ್ವಾ ಹೇಳಿ? ಈಗ ಮಕ್ಕಳಿಗೆ ಒಂದನೇ ಕ್ಲಾಸ್ ಮಗುಗೆ, ಎಲ್ ಕೆ ಜಿ ಮಗುಗೆ ಹತ್ತನೇ ಕ್ಲಾಸ್ದು ಎಲ್ಲ ಪಾಠಗಳನ್ನ ತಗೊಂಡ್ ಬಂದು English, maths, science, social, computer ಎಲ್ಲಾನು ಮಗುಗ್ ಹೇಳಿದ್ರೆ ಆ ಮಗು ತಡ್ಕೊಳ್ಳುತ್ತಾ? ಪ್ರೆಷರ್ ಆಗಲ್ವಾ ಮಗುಗೆ? ಸಿಂಪಲ್ ಸಿಂಪಲ್ ಸೈನ್ಸ್ ನೋಡಿ, ಯಾವ್ದೇನ್ ದೊಡ್ಡದೇನಿಲ್ಲ. ನಮ್ಗೆಲ್ಲ ಏನ್ ಗೊತ್ತಾ, ಇವತ್ ಹೇಳಿದ್ ನಾಳೆಗೆ ಮ್ಯಾಜಿಕ್ ಆಗ್ಬಿಡ್ಬೇಕು, ನಾಳಿದ್ದೇ ಮ್ಯಾಜಿಕ್ ಆಗ್ಬಿಡ್ಬೇಕು. ಆಗ್ಲಿ ಮೇಡಮ್ ಆಗ್ಲಿ, ನೀವ್ ಹೇಳ್ಕೊಟ್ಟಿದ್ ಏನು ವರ್ಕ್ ಆಗ್ತಿಲ್ಲ, ಇದೆಲ್ಲ ಬೋಗಸ್ ಅಲ್ವಾ? ಯಾಕೆ ಹೇಳಿ? ನಾವ್ ಇರೋ ಸರ್ಕಲ್ ಹೇಗಿರುತ್ತೆ ಅಲ್ವಾ? ನಾವಿರೋದ್ ಯಾವ್ದನ್ನ ಆಯ್ಕೆ ಮಾಡ್ಕೊಂಡಿದೀವಿ? ಗೃಹಸ್ಥಾಶ್ರಮವನ್ನ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಆ ಬ್ರಹ್ಮಜ್ಞಾನ ಬಂದ್ಬಿಡ್ಬೇಕು ಅಂದ್ರೆ ಬಂದ್ಬಿಡುತ್ತಾ? ನಮ್ ಮನ್ಸೆಲ್ಲ ಎಲ್ಲಿರುತ್ತೆ ಹೇಳಿ? ನಮಗೆಲ್ಲ ಫಸ್ಟ್ ಏನು, ಹಿಂದಿನ ಕಾಲದಲ್ಲಿ ಏನಿತ್ತು? ಫಸ್ಟ್ ಬ್ರಹ್ಮಜ್ಞಾನ, ಆಮೇಲೆ ಉಳ್ದಿದ್ದಿತ್ತು. ಇವಾಗ ಏನಾಗಿದೆ ನಮ್ಗೆ? ಎಲ್ಲ ಆದ್ಮೇಲೆ ಸಮಯ ಸಿಕ್ಕದ್ರೆ ದೇವ್ರು, ಇಲ್ಲ ಅಂದ್ರೆ ಅದಕ್ಕೂ ಇಲ್ಲ. ನಾಳೆ ಬಾ, ನಾಳೆ ಮಾಡಿದ್ರೆ ಆಯ್ತು, ನಾಳೆ ಮಾಡಿದ್ರೆ ಆಯ್ತು, ಹೌದಲ್ವಾ? ಆ ಫಸ್ಟ್ ಇದಕ್ಕೆ, ಆಮೇಲೆ ಲಾಸ್ಟ್ ಅದಕ್ಕೆ ಇರ್ಲಿ. ಅಂದ್ರೆ ನಮ್ಮ ಸಮಯವನ್ನ ನೋಡ್ಕೊಂಡು ನಾವು ಪಾಲನೆಯನ್ನ ಮಾಡ್ಕೊಳ್ತಾ ಬರೋದು. ನಮ್ಮ ಮೂರನೇ ಕಣ್ಣು ಆಕ್ಟಿವೇಶನ್ ಆಗ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಜ್ಯೋತಿಯನ್ನ ನೋಡ್ಬೇಕು. ನಮ್ಮ ಇದ್ರಲ್ಲಿ ತ್ರಾಟಕ ಕ್ರಿಯೆ ಅಂತೇಳಿ ಕರೀತಾರೆ ಅದನ್ನ. ಹೇಗೂ ನಾವು ದೀಪ ಹಚ್ಚೆ ಹಚ್ಚುತ್ತೀವಿ ಪ್ರತಿದಿನ, ಹೌದಲ್ವಾ? ಅದಕ್ಕೆ ಏನ್ ದೊಡ್ಡದಾಗಿ ದುಡ್ಡು ಖರ್ಚು ಮಾಡುವಂತ ಅವಶ್ಯಕತೆನೇ ಇಲ್ಲ. ಆ ಜ್ಯೋತಿಯನ್ನ ನೀವೇನ್ ಮಾಡಿ ನಿಮ್ಮ ಕಣ್ಣಿನ ಲೆವೆಲ್ಗೆ ಇಟ್ಕೋಬೇಕು. ಚೇರ್ ಮೇಲೆ ಇಟ್ಕೊಳ್ತೀರಾ ಅಥವಾ ಸಪೋರ್ಟ್ ಏನಾರು ಇಟ್ಕೊಳ್ತೀರಾ ನೋಡ್ಕೊಳ್ಳಿ. ನಿಮ್ಮ ಬೆನ್ನು ನೇರವಾಗಿರ್ಬೇಕು. ನಿಮ್ಮ ಅಂದ್ರೆ ನಿಮ್ಮ ನೋ ಹಿಂಗ್ ಬಕ್ಕೊಂಡ್ ಹಿಂಗ್ ನೋಡಕ ಆಗದೆ ಇರೋ ತರ ಮಾಡ್ಕೋಬಾರ್ದು. ಆರಾಮ್ಸೆ ಕೂತ್ಕೊಳ್ಳಿ. ನಿಮ್ಮ ಕಣ್ಣಿಗೆ ಅದು ಕರೆಕ್ಟ್ ಆಗಿ ನೇರವಾಗಿರೋ ರೀತಿ ಆ ದೀಪವನ್ನ ಇಟ್ಕೊಂಡು ಕಣ್ಣನ್ನ ಅಲುಗಾಡಿಸದೆ, ರೆಪ್ಪೆಯನ್ನ ಅಲುಗಾಡಿಸದೆ ನಿಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ, ಎರಡ್ ನಿಮಿಷ ಆಗುತ್ತಾ, ಮೂರ್ ನಿಮಿಷ ಆಗುತ್ತಾ, ನಾಲ್ಕ್ ರೈಸ್ ಮಾಡ್ಕೊಳ್ತಾ ಬನ್ನಿ.
ಮಾಡ್ತಾ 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 ಬಂತು ಅಂದ್ರೆ ನಿಮ್ಮ ಮೂರನೇ ಕಣ್ಣು ಆಕ್ಟಿವೇಶನ್ ಆಗುತ್ತೆ. ಅದಕ್ಕೆ ನಾವು ಸಿಂಧೂರನ ಇಲ್ಲಿಡೋದು. ಸಿಂಧೂರವನ್ನ ಇಟ್ಟಾಗ ಏನಾಗುತ್ತೆ, ಇಲ್ಲಿ ಪ್ರೆಷರ್ ಆಗುತ್ತೆ. ಈ ತರ ಪ್ರೆಷರ್ ಆದಾಗ ಅದು ಆಕ್ಟಿವೇಶನ್ ಆಗುತ್ತೆ. Scientific reason. ನಾವೇನ್ ಮಾಡ್ಬಿಟ್ಟಿದೀವಿ ಇದ್ರಲ್ಲಿ, ಮೂಢಾಚಾರವನ್ನ ಕಂದಾಚಾರವನ್ನ ತಂದಿಟ್ಕೊಬಿಟ್ಟಿದೀವಿ. ಅದನ್ನ ಹಾಕ್ಲೇಬೇಕು, ಅದನ್ನ ಹಾಕ್ಲೇಬಾರ್ದು, ಅದು ತಪ್ಪು, ಅದು ಕೆಟ್ಟದು ಅಲ್ವಾ? ಮದ್ವೆ ಆದ್ಮೇಲೆ ಹಾಕ್ಲೇಬೇಕು, ಅದು ಪನಿ ಇಲ್ಲ ಅಂದ್ರೆ ದೇವ್ರು ಪನಿಷ್ಮೆಂಟ್ ಕೊಟ್ಬಿಡ್ತಾನೆ, ಅಪಶಕುನ ಆಗ್ಬಿಡುತ್ತೆ, ಏನೇನೋ ಸೃಷ್ಟಿ ಮಾಡ್ಕೊಬಿಟ್ಟಿದೀವಿ ನಾವು. ನಮ್ಮ ಈ ಸೈಂಟಿಫಿಕ್ ರೀಸನ್ಸ್ ನ ಅದ್ರಲ್ಲಿ ನಮ್ಗೆ ತೋರ್ಸ್ಕೊಟ್ಟಿದ್ದಾರೆ, ನಾವು ನೋಡೋದಿಲ್ಲ. ಈ ರೀತಿ ಮಾಡ್ತಾ ಬಂತು ಅಂತ ಹೇಳಿದಾಗ ನಿಮ್ಮ ಮೂರನೇ ಕಣ್ಣು ನಿಮಗೆ ಆಕ್ಟಿವೇಶನ್ ಆಗ್ತಾ ಬರುತ್ತೆ. ಆಗ ನಿಮ್ಗೆ ನಿಮ್ ಕಣ್ಣಿಗೆ ಕಾಣಿಸುತ್ತೆ. ಈ ನೀರ್ ಇಟ್ಕೊಂಡಿದ್ದೀರಲ್ವಾ, ಅಲ್ಲಿರೋ ನಕಾರಾತ್ಮಕ ಎನರ್ಜಿ ಎಲ್ಲ ಹೋಗ್ತಾ ಇರೋದು ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ, ಗೊತ್ತಾಗುತ್ತೆ. ಅದು ನಿಮ್ಮ ಎನರ್ಜಿ ಮೇಲೆ, ನೀವು ಪ್ರಾಕ್ಟೀಸ್ ಮಾಡೋದ್ರ ಮೇಲೆ ಇರೋದು. ಅದು ಎಲ್ಲ ನಿಮ್ ಕೈಗೆ ಕೊಟ್ಬಿಟ್ಟಿದೀವಿ ಈಗ ಬ್ರಹ್ಮಾಸ್ತ್ರಗಳೆಲ್ಲಾನು ಕೂಡ. ಒಂದೊಂದನ್ನ ಯೂಸ್ ಮಾಡಿ ಮಾಡಿ ಅದ್ ರಿಸಲ್ಟ್ ತಗೊಂಡ್ಬರ್ಬೇಕಾಗಿರೋದು ಯಾರು ಹೇಳಿ? ಈಗ ನೀವು ನೀವು ತಗೊಂಡ್ಬರ್ಬೇಕು ಇವಾಗ. ಹಾಗೆ ಆಗುತ್ತೆ. ಸ್ವಲ್ಪ ಮತ್ತೆ ಅಫರ್ಮೇಶನ್ಗಳು ಹೇಳ್ಬೇಕಾದ್ರೆ ಪಾಸಿಟಿವ್ ಆಗಿರ್ಲಿ, ನೆಗೆಟಿವ್ ಏನು, ನನಗೆ ಹಣ ಬರ್ತಿಲ್ಲ, ಹಣ ಸಿಗ್ತಿಲ್ಲ, ನನ್ ಮಗನ್ಗೆ ಹುಷಾರಿಲ್ಲ, ನನ್ ಮಗಳ ಮದ್ವೆ ಆಗ್ತಿಲ್ಲ, ನೋ ನೆವರ್, ಇಲ್ಲ ಪಲ್ಲ ಬಲ್ಲ ಅದೆಲ್ಲ ಏನು ಹೇಳೋಂಗಿಲ್ಲ. ನೆನ್ಪಿರ್ಲಿ ಅದು. ನಾವೇನ್ ಮಾಡ್ತೀವಿ ಅಂದ್ರೆ ಈ ತಪ್ಪುಗಳನ್ನ ಮಾಡ್ತೇವೆ ನಾವು. ಕೂತ್ಕೊಂಡಾಗ ನಾವೇನ್ ಮಾಡ್ತೀವಿ ಅಂದ್ರೆ ಅದಿಲ್ಲ ಇದಿಲ್ಲ, ಹಾಗಾಯ್ತು ಹೀಗಾಯ್ತು ಇದಾಯ್ತು, ಅವ್ರ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು. ಅವಾಗ ನಿಮ್ ಮನ್ಸಿಗೆ ಏನ್ ಅನ್ಸುತ್ತೆ, ಓ ಇವಳಿಗೆ ಆಗಲ್ಲ ಅನ್ನೋದ್ ಬೇಕು, ಅದ್ ಬೇಕು, ಇದು ಬೇಕು. ನಿಮ್ಗ್ ಬೇಕಾಗಿರೋದ್ನ ಬಿಟ್ಟು ಬೇಡದಿರೋದ್ನೆಲ್ಲ ಜಪ ಮಾಡ್ತಾ ಇದ್ದೀರಲ್ಲ ನೀವು ಅಲ್ವಾ? ನಿಮ್ಗೆ ಏನ್ ಬೇಕು ಅದನ್ ಮಾಡ್ತಿಲ್ಲ ನೀವು. ಬೇಡದೇ ಇರೋ ವಿಷಯಗಳನ್ನ ಯಾವಾಗ್ಲೂ ಟೇಪ್ ರಿಕಾರ್ಡರ್ ಹಾಕು, ರಿವೈಂಡ್ ಮಾಡ್ತಾ ಇರು, ಟಿವಿ ಹಾಕು, ರಿವೈಂಡ್ ಮಾಡ್ತಾ ಇರು ಅಲ್ವಾ? ಮನಸ್ಸಿನ ಕೆಲ್ಸ ಏನ್ ಹೇಳಿ? ಬೇಡದಿರೋದ್ನ ರಿವೈಂಡ್ ಹಾಕಿ ರಿವೈಂಡ್ ಹಾಕಿ ರಿವೈ ಅದೇ ನಿಮಗೆ ಅದೇ ನಿಜ ಮಾಡ್ಬಿಟ್ಟಿದೆ, ಅದೇ ನಿಜ ಜೀವನ ಆಗ್ಬಿಟ್ಟಿದೆ. ಅದನ್ನ ನಾವು ಬದಲಾಯಿಸ್ಕೊಳ್ಳೋಣ. ಇದೆಲ್ಲರಿಗೂ ಅರ್ಥ ಆಯ್ತಾ? ಹಾಗೆ ಊಟನೂ ಕೂಡ ನಾವೇನ್ ಮಾಡ್ಬೋದು ಅಂದ್ರೆ ನೋಡಿ, ಊಟ ಮಾಡ್ಬೇಕಾದ್ರೂ ಕೂಡ ಅದಕ್ಕೆ ನೀರನ್ನ ಹಾಕಿ ಪ್ರಾರ್ಥನೆಯನ್ನ ಮಾಡಿ ಊಟ ಮಾಡ್ತಾ ಇದ್ವಿ. ಯಾಕೆ ಹೇಳಿ? ಅದ್ರಲ್ಲೂ ಕೂಡ ವೈಬ್ರೇಷನ್ ಇರುತ್ತೆ ಅಲ್ವಾ, ಎನರ್ಜಿ ಇರುತ್ತೆ ಅಲ್ವಾ? ಬೆಳ್ದವ್ರು ಯಾರು, ತಂದವ್ರೇ ಯಾರು, ಕಟ್ ಮಾಡಿದ್ದೆ ಯಾರು, ಅಡಿಗೆ ಮಾಡಿದ್ದೆ ಯಾರು? ಅಡಿಗೆ ಮಾಡ್ಬೇಕಾದ್ರೆ ನಮ್ ಮೂಡ್ ಹೆಂಗಿರುತ್ತೋ ಗೊತ್ತಿಲ್ಲ, ಬೈಕೊಂಡ್ ಬೈಕೊಂಡ್ ಮಾಡಿದ್ರು, ಮನಸ್ಸಿಟ್ಕೊಂಡ್ ಮಾಡಿದಿರೋ, ನೀವ್ ಇಲ್ಲಿದ್ರು, ಮನ್ಸ್ ಎಲ್ಲಿತ್ತೋ ಯಾರಿಗ್ ಗೊತ್ತು?
ಅದು ಎನರ್ಜಿ. ನೀವೇನ್ ಯೋಚನೆ ಮಾಡ್ತಿರ್ತೀರಾ ಅದು ಪಾಸ್ ಆಗತ್ತೆ. ಆಗ ನೀವೇನ್ ಮಾಡಿ, ಊಟ ಕೂತ್ಕೊಂಡಾಗ ಅಥವಾ ಅಡಿಗೆ ಆದ್ಮೇಲೆ ಎಲ್ಲದಕ್ಕೂ ಕೂಡ ಚೌಕರಿಯನ್ನ ಹಾಕಿ ಸೇಕೆ ಸಿಂಬಲ್ ಅನ್ನ ಹಾಕಿ ಬ್ಯಾಲೆನ್ಸ್ ಮಾಡ್ಕೊಡಿ. ಈ ಅನ್ನ ಎಲ್ಲವೂ ಕೂಡ ಅಮೃತವಾಗಿದೆ, ಈ ಭೋಜನ ಎಲ್ಲರಿಗೂ ಕೂಡ ಅಮೃತ. ಅಥವಾ ನೀವು ಊಟ ಮಾಡ್ಬೇಕಾದ್ರೆ ಅದಕ್ಕೆ ಚೌಕರಿಯನ್ನ ಬರ್ದು ಸೇಕೆಯನ್ನ ಬರ್ದು ಅಮೃತ, ನಾನು ಏನ್ ಊಟ ಮಾಡ್ತಾ ಇದ್ದೀನಿ ಅದೆಲ್ಲವೂ ಕೂಡ ಅಮೃತವಾಗಿದೆ ಅಂತ ಹೇಳಿ ನೀವು ಈ ರೀತಿ ನೀವು ಅಭ್ಯಾಸವನ್ನ ಮಾಡ್ತಾ ಬರ್ಬೇಕು. ಅರ್ಥ ಆಯ್ತಾ? ಏನ್ ಬೇಕಾದ್ರೂ ನಾವು ಇಪ್ಪತ್ತೊಂದು ದಿನ, ಕೆಲವರಿಗೆ ಅದಕ್ಕಿಂತನೂ ಜಾಸ್ತಿ ಆಗುತ್ತೆ. ನಿಮ್ಗೆ ಬೇಗ ಗೊತ್ತಾಗ್ಬೇಕಾದ್ರೂ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಯಾರಿಗೆ ಹೆಲ್ತ್ ಅಪ್ಸೆಟ್ ಇದೆ ಅವರು ನಾನು ಆರೋಗ್ಯವಾಗಿದ್ದೇನೆ, ನಾನು ಎನರ್ಜೆಟಿಕ್ ಆಗಿದ್ದೇನೆ, ಸೂಪರ್ ಆಗಿದ್ದೇನೆ, ಡೂಪರ್ ಆಗಿದ್ದೇನೆ, ನಾನು ಅದ್ಭುತ, ಕಾಲ್ ನೋವಿದ್ಯಾ, ನಾನು ಓಡಾಡ್ತಾ ಇದ್ದೀನಿ, ನಾನು ರೈಲ್ ಮೇಲೆ ಓಡಾಡ್ತಾ ಇದ್ದೀನಿ, ಬೆಟ್ಟ ಹತ್ತುತ್ತಾ ಇದ್ದೀನಿ ಅಂತ ನೀವು ಮಾಡಿ ನೋಡಿ. ನೀವು ನಿಮ್ ರಿಸಲ್ಟ್ ಬಂದಿಲ್ಲ, ಬಂದ್ ಬಂದೇ ಬರುತ್ತೆ, ಬರ್ಲೇಬೇಕು. ಆದ್ರೆ ನೀವ್ ಯಾವ ರೀತಿ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಸರಿ, ಈಗ ನಾಳೆಗೆ ಶಕ್ತಿಪಾತ್ ಇರುತ್ತೆ. ಶಕ್ತಿಪಾತಿಗೆಲ್ಲರೂ ಕೂಡ ರೆಡಿ ಆಗಿರಿ.